ರಾಯಬಾಗ: ಜೀವನದಲ್ಲಿ ಯಶಸ್ಸು ಪಡೆಯಲು ಎಂಟು ಸೂತ್ರಗಳನ್ನು ಅಳವಡಿಸಿಕೊಳ್ಳಿ, ಕೆವಿ ಸ್ವಾತಿ ಹೇಳಿದರು. ವಿದ್ಯಾರ್ಥಿಗಳು ಜೀವನವನ್ನು ಯಶಸ್ವಿಗೊಳಿಸಲು ಯಶಸ್ವಿ ವ್ಯಕ್ತಿ ಅಥವಾ ತಾಯಿಯನ್ನು ಮಾದರಿಯಾಗಿಟ್ಕೊಂಡು ದೈಹಿಕ ಚಟುವಟಿಕೆ, ಏಕಾಗ್ರತೆ, ಶಿಸ್ತು, ಸ್ವಗೌರವ, ಸಮಯ ನಿರ್ವಹಣೆ, ಜ್ಞಾನಾರ್ಜನೆ, ಅಭ್ಯಾಸವಿದ ಭವಿಷ್ಯದ ಯೋಜನೆ, ಗುರಿ ಮುಟ್ಟಲು ಪರಿಶ್ರಮ ಮಾಡಿದಲ್ಲಿ ಜೀವನದಲ್ಲಿ ಸರಳವಾಗಿ ಯಶಸ್ವಿ ಹೊಂದಬಹುದು ಎನ್ನುತ್ತಾ, ಇವತ್ತಿನ ಆಧುನಿಕ ತಂತ್ರಜ್ಞಾನದ ಜೊತೆಗೆ ಬದಲಾಗಬೇಕಿದೆ. ವಿದ್ಯಾರ್ಥಿಗಳು ನಿತ್ಯ 8 ಗಂಟೆ ಅಭ್ಯಾಸದಲ್ಲಿ ತೊಡಗಿಸಿಕೊಳ್ಳುವಂತೆ ಹೇಳ್ತಾ, ಅಬಾಜಿಯವರ ನಿಸ್ವಾರ್ಥ ಸೇವೆ, ದೀನದಲಿತರಿಗಾಗಿ ಪರಿಶ್ರಮ ಜೀವನ ಯಶಸ್ಸಿಗೆ ಜೀವಂತ ಉದಾಹರಣೆಯಾಗಿದೆ ಎಂದು ಮುಖ್ಯ ಅತಿಥಿಯಾಗಿ ಪ್ರೊಫೆಸರ್ ಡಾಕ್ಟರ್ ಕೆವಿ ಸ್ವಾತಿ ಹೇಳಿದರು. ಅವರು ರಾಯಬಾಗ ಪಟ್ಟಣದ ಪ್ರತಿಷ್ಠಿತ ಶಿಕ್ಷಣ ಪ್ರಸಾರಕ ಮಂಡಳದ ಪದವಿ ಸ್ನಾತಕೋತ್ತರ ವಿಭಾಗ ಹಾಗೂ ಬಿಪಿಎಡ್ ಎಂಪಿಎಡ್ 2024-25ನೇ ವಾರ್ಷಿಕ ಸ್ನೇಹ ಸಮ್ಮೇಳನ ಹಾಗೂ ಅಂತಿಮ ವರ್ಷದ ವಿದ್ಯಾರ್ಥಿಗಳ ಬೀಳ್ಕೊಡುವ ಸಮಾರಂಭ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ನಂತರ ಸಂಸ್ಥೆ ಕಾರ್ಯದರ್ಶಿ ಎಸ್ಎಸ್ ಶಿಂಗಾಡಿ ಮಾತನಾಡಿ, ವಿದ್ಯಾರ್ಥಿಗಳು ದಿನರಾತ್ರಿ ಮೊಬೈಲ್ನಲ್ಲಿ ಸಮಯ ಕಳೆಯುವ ಬದಲು ಪುಸ್ತಕ ಜೊತೆಗೆ ಸಮಯ ಕಳೆಯಿರಿ. ಸಮಸ್ಯೆ ಬಂದಲ್ಲಿ ಶಿಕ್ಷಕರಿಂದ ಪರಿಹರಿಸಿಕೊಂಡು ಅವರಿಗಿಂತ ಹೆಚ್ಚಿನ ಸಾಧನೆ ಮಾಡಿದಲ್ಲಿ ಶಿಕ್ಷಕರಿಗೆ ನಿಜವಾದ ಗುರುಕಾಣಿಕೆ ನೀಡಿದಂತಾಗುವುದು. ವಿದ್ಯಾರ್ಥಿಗಳು ಇಂಜಿನಿಯರ್, ಡಾಕ್ಟರ್ ಎನ್ನದೇ ಯಾವುದೇ ಕ್ಷೇತ್ರದಲ್ಲಿ ಸಾಧನೆ ಮಾಡಿದರೂ ಅದು ಸಾಧನೆಯೇ. ರಾಜಕೀಯ ರಂಗದಲ್ಲೂ ಸಾಧನೆ ಮಾಡಿ ಉತ್ತಮವಾಗಿ ರಾಜ್ಯ ಆಳುವಂತವರಾಗಿ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ವಿವಿಧ ವಿಭಾಗಗಳಲ್ಲಿ, ಸಂಸ್ಕೃತಿ ವಿಭಾಗದಲ್ಲಿ ಹಾಗೂ ಕ್ರೀಡೆಗಳಲ್ಲಿ ಸಾಧನೆ ಮಾಡಿದ ವಿದ್ಯಾರ್ಥಿಗಳಿಗೆ ಮೆಡಲ್ ನೀಡಿ ಸತ್ಕರಿಸಿ ಗೌರವಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸಂಸ್ಥೆಯ ನಿರ್ದೇಶಕಿ ಭಾಗ್ಯಶ್ರೀ ಪಾಟೀಲ್ ವಹಿಸಿದರು. ಕಾರ್ಯದರ್ಶಿ ಎಸ್ಎಸ್ ಶಿಂಗಾಡಿ, ಬಿಪಿಎಡ್ ಪ್ರಾಚಾರ್ಯ ಡಾಕ್ಟರ್ ಆರ್.ಕೆ. ಪಾಟೀಲ್, IS Gokak ಕಾನೂನು ಕಾಲೇಜಿನ ಪ್ರಾಚಾರ್ಯ ಎಸ್ಎಸ್ ಕುರ್ಬೇಟ, ಪ್ರೊಫೆಸರ್ ಎಸ್.ಬಿ. ಮರ್ಲಿಂಗನವರ, ಶೆಟ್ಟಿ ಸರ್, ಪ್ರೊಫೆಸರ್ ಆರ್.ಎಸ್. ಗುಡೋಡಗಿ, ವಿದ್ಯಾರ್ಥಿ ಪ್ರತಿನಿಧಿ ಕಾಂತು ಕೂಗೆ, ವರ್ಷಾ ಎಸ್ ಇತರರು ಉಪಸ್ಥಿತರಿದ್ದರು. ವರದಿ ಬಸುಮಾಳಿ, ರಾಯಬಾಗ.
ಯಾಕಂದ್ರೆ ನಮ್ಮ ವೃದ್ಧಾಪ್ಯದಲ್ಲಿ ನಮ್ಮನ್ನ ನೋಡಿಕೊಳ್ಳಲಿ ಅಂತ. ಆದ್ರೆ ಗುರುವಿಗೆ ಅಂತ ಗುಣ ಇಲ್ಲ. ಗುರುವಿಗೆ ಯಾವಾಗ ಸಮಾಧಾನ ಸಿಗ್ತಾ ಇದೆ? ಅವರಿಗಿಂತ ಉನ್ನತವಾದ ಹುದ್ದೆಯನ್ನು ನೀವು ಯಾವಾಗ ತಲುಪ್ತೀರೋ, ನೀವು ಯಾವಾಗ ಇರ್ತೀರೋ, ಆವಾಗ ಈ ವೇದಿಕೆ ಮೇಲೆ ಇರುವಂತ, ವೇದಿಕೆ ಮುಂಭಾಗದಲ್ಲಿ ಇರುವಂತ ಗುರುಗಳಿಗೆ ನೀವು ಕಾಣಿಕೆಯನ್ನು ಸಲ್ಲಿಸಿದ ಹಾಗೆ ಆಗುತ್ತದೆ. ಅವಿನ ಹಾಗೆ ದ್ರೋಣಾಚಾರ್ಯರು ಯಾರೂ ಇಲ್ಲ ಇಲ್ಲಿ. ಇತಿಹಾಸ ನಮಗೆ ಪಾಠ ಹೇಳ್ಕೊಡ್ತಾ ಇದೆ. ದ್ರೋಣಾಚಾರ್ಯರ ಹಾಗೆ ಯಾರಾದ್ರೂ ನಿಮ್ಮ ಹೆಬ್ಬೆರಳನ್ನ ಕೇಳ್ತಾರ? ಯಾರೂ ಕೇಳೋದಿಲ್ಲ. ಗಳನ್ನ ಗಳಿಸ್ರಿ. ನಿಮಗಾಗಿ ಅವರು ಎಕ್ಸಾಮ್ ಡ್ಯೂಟಿಗಳನ್ನ ಮಾಡೋದು ನೋಡಿದ್ರೆ ನನಗೆ ಬೇಜಾರಾಗ್ತದೆ. ಅನುಕೂಲ ಈ ಸಂಸ್ಥೆ ಮಾಡಿಕೊಡ್ತಾ ಇದೆ ನಿಮಗೆ.
ಅಮ್ಮ, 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 ಅಮ್ಮ ಎಂದರೆ ಅನ್ನ ನೀಡುತ್ತಾಳೆ, ಹಸಿವು ಎಂದೋರ ಹೊಟ್ಟೆ ತುಂಬಿ ಹರಸುತ್ತಾಳೆ. ಅಮ್ಮ, ಅಮ್ಮ ಎಂದರೆ ಅನ್ನ ನೀಡುತ್ತಾಳೆ, ಹಸಿವು ಎಂದೋ.
Student has to follow eight formulas. ಯಾಕೆ? ನಮ್ಮ ಲೈಫ್ ಅಲ್ಲಿ ಯಶಸ್ವಿ ಆಗ್ಬೇಕು. ಅವು ಯಾವ ಫಾರ್ಮುಲೇಸ್ ಅನ್ನ ಅದಾವಲ್ಲ, ಒನ್ ಬೈ ಒನ್ ನಾ ಹೇಳ್ತೇನೆ. ಅದಕ್ಕಿಂತ ಮುಂಚೆ I have notice that there is a lack of concentration in this. ಹೌದಾ? ಒಪ್ಕೋತೀರಿ? ಅಷ್ಟೆಲ್ಲ ಸಾಧಕರು ಬಂದಿದ್ರು ಅಲ್ಲಿ, ಚಪ್ಪಾಳೆಯ ಕೊರತೆ ಇತ್ತು. ಯಾಕೆ? Yes, you have to appreciate the people. ನೀವು ಯಾವಾಗ ನಿಮ್ಮ ಸ್ನೇಹಿತರನ್ನ ಅಪ್ರಿಸಿಯೇಟ್ ಮಾಡ್ತೀರಿ, ಅವಾಗ ಮಾತ್ರ ನಿಮಗೂ ಅಪ್ರಿಸಿಯೇಷನ್ ಸಿಗ್ತೈತಿ. Okay, and even it is a health benefit ಅದ. ಚಪ್ಪಾಳೆ ಹೊಡೋದ್ರಿಂದ you will control your heart rate also. Those all benefits are there. So ಆ ಕಾನ್ಸಂಟ್ರೇಷನ್ ಅನ್ನ ಬ್ಯಾಕ್ ಟು ಈ ಆಡಿಟೋರಿಯಂ ತರಕ್ಕೆ, I am damn sure that ಯಾವುದೇ ರೀತಿ ಟಾಸ್ಕ್, ಪ್ರಾಬ್ಲಮ್ಸ್ ಏನೇ ನಿಮ್ಮ ಲೈಫ್ ಒಳಗಿರ್ಲಿ, ಯಾವುದೇ ಗೋಲ್ ನೀವು ಅಚೀವ್ ಮಾಡ್ಬೇಕನ್ನೋದಿದ್ರಿಂದ you will 100% definitely you will succeed towards your goal. Impossibility ಐತಿ ಟು ರೀಚ್ the ಗೋಲ್. ಹೌದಾ? ಸೆಲ್ಫ್ಲೆಸ್ ಸರ್ವಿಸ್ ನಾವೇನಾದ್ರೂ ಈ ಕಾನ್ಸೆಪ್ಟ್ ಅನ್ನ ಮಾತಾಡ್ಬೇಕಂದ್ರೆ it should be opponent ಏನಿರ್ತಾರೋ ಅವ್ರ ಪ್ರಾಫಿಟ್ ರೇಟ್ ಜಾಸ್ತಿ ಇರಬೇಕು, ನಮ್ಮ ಪ್ರಾಫಿಟ್ ರೇಟ್ ಕಮ್ಮಿ ಇರಬೇಕು. Is discipline, that is ಶಿಸ್ತು. ನೋಡ್ರಿ, ಎಷ್ಟು ಡಿಸಿಪ್ಲಿನ್ ಆಗಿ.
ಮೊಬೈಲ್ಗಳಲ್ಲಿ, ಟಿವಿಗಳಲ್ಲಿ ಅದರಿಂದ ಆಗ್ತಾ ಇರುವಂತ ಹಾನಿಗಳನ್ನ ನೋಡ್ತಾ ಇದ್ದೀರಿ. ತಲೆ ದಿಂಬಿನ ಅಡಿಯಲ್ಲಿ ಇಟ್ಕೊಂಡಾಗ ಏನಾಗ್ತಾ ಇದೆ? ಅಲ್ಲೇ ಚಾರ್ಜ್ ಹಾಕೋದು, ಅಲ್ಲೇ ಇರ್ತದ ಮೊಬೈಲ್. ನೀವು ರಾತ್ರಿ ಬೆಳಕು ನಿಮ್ಗೆಲ್ಲ ಬ್ರಾಹ್ಮಿ ಮುಹೂರ್ತ ಬಹುಶಃ ಇಡೀ ರಾತ್ರಿನೇ ಇರ್ತದ. ಹಾಗಂತೂ ಈಗ ಶುರು ಆಗ್ಯದ. ಬೆಳಗಾದ್ರೆ 19ನೇ ತಾರೀಕಿಲಿಂದ 17ನೇ ತಾರೀಕಿಲಿಂದ ಎಕ್ಸಾಮ್ ಇದೆ. 17ರಿಂದ BScದವ್ರ ಪ್ರಾಕ್ಟಿಕಲ್ ಇದೆ. ಅಬಾಜಿಯವರಿದ್ದಾಗ ಶಿಕ್ಷಣ ಪ್ರಸಾರಕ ಮಂಡಳದ 22 ಅಂಗಸಂಸ್ಥೆಗಳಿದ್ದು. ಅದು ಅಮರ್ ಅನ್ನಾಜಿಯವರು ನೇತೃತ್ವ ವಹಿಸಿಕೊಂಡಾಗ 43 ಅಂಗಸಂಸ್ಥೆಗಳನ್ನ, ಕನಸುಗಳನ್ನ ಇಡೀ ಕುಟುಂಬ ನಿಮ್ಮ ಜೊತೆ ಇದ್ದು ಅವರು ಎಲ್ಲ ಅಂಶಗಳನ್ನ ಪಾಲನೆ ಮಾಡ್ತಾ ಇರುವಂತ. ನಾನು ನೋಡಿದೆ, ಅಮರ್ ಅನ್ನಾಜಿ, ವೈನೀಜಿ ಅವ್ರು ಸುಮ್ಮನೆ ಎಲ್ಲ ಫಂಕ್ಷನ್ಗೆ ಇಲ್ಲಿ ಬರ್ತಾ ಇದ್ರು. ಬಟ್ ಅವರು ಮಕ್ಕಳಾದಂಥ ಪೂರ್ಣಿಮಾ ಅಕ್ಕ ಅವರು, ತ್ರಿಕಾಲ್ ಅನ್ನಾಜಿ ಅವರು ವಿದೇಶದಲ್ಲಿ ವಿದ್ಯಾಭ್ಯಾಸ ಮಾಡುವಂತ ಸಂದರ್ಭದಲ್ಲಿ ಅವ್ರ ಬಗ್ಗೆ ಅವ್ರು ಯೋಚನೆನ ಮಾಡಲಿಲ್ಲ. ಅವ್ರು ಯೋಚನೆ ಮಾಡ್ತಿರುವಂಥದ್ದು ಶಿಕ್ಷಣ ಪ್ರಸಾರಕ ಮಂಡಳದ ಮಕ್ಕಳ ಬಗ್ಗೆ. ಹೇಳ್ರಿ ಅವ್ರಿಗೆ. ವೈನೀಜಿ ಅವ್ರು ಬಂದಾಗ ಬಹಳ ಟೆನ್ಷನ್ ಇಂದ ಬಂದಿದ್ರು, ಅದಕ್ಕೆ ಹುಷಾರಿಲ್ಲ ಅಂತ ಹೇಳಿ. ವೈನೀಜಿ ಅವ್ರ ಫಂಕ್ಷನಿಗೆ ಕೂತರು, ಅನ್ನಾಜಿ ಅವರು ಮತ್ತೆ ಇನ್ನೇನೋ ಹತ್ತು ಹಲವಾರು ಕೆಲಸಗಳನ್ನ RVRದಲ್ಲಿ ಕುಳಿತುಕೊಂಡು ಮಾಡ್ತಾ ಇದ್ದಾರೆ. ನಮಗಾಗಿ ಅಲ್ವಾ?